ಏನು ಹೇಳ್ತೀರಾ ನೀವು?
ತುಂಬ ಖುಷಿ ಇದೆ. devraj poojary ಅವರ ಕನಸು ಇದು. ನಿರ್ದೇಶಕರದ್ದು ಒಂದು ಒಳ್ಳೆ ಟೀಮ್ ಎಫರ್ಟ್ ಆಗಿದೆ. ಆ್ಯಂಡ್ first day first ಶೋಲ್ಲಿ ಎಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗಿರೋದು ನೋಡಿ ನನಗೆ ಭಾಳ ಖುಷಿಯಾಗಿದೆ. ಮೊದಲನೇ ಬಾರಿಗೆ ಒಂದು ಈ ರೀತಿಯ ಬೇರೆ ರೀತಿಯ ಶೇಡ್ ಇರುವಂತಹ ಪಾತ್ರವನ್ನು ಮಾಡಿದ್ದೀನಿ. ಯಾವ ರೀತಿ ಜನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ನನಗೆ ಭಾಳ ಕುತೂಹಲ ಇತ್ತು. But first day first show ನೋಡಿ ಭಾಳ ಖುಷಿಯಾಗಿದೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಉತ್ತರ ಕನ್ನಡದ ಹೆಮ್ಮೆಯ ಕತೆ, ಉತ್ತರ ಕನ್ನಡವನ್ನು ರೆಪ್ರೆಸೆಂಟ್ ಮಾಡುವಂಥ ಕತೆ, ಅದ್ರ ಜೊತೆಗೆ ಪೊಲೀಸ್ ಸ್ಟೋರಿ ಕೂಡ. ಸೊ ಮೊದಲಿಂದ ಕನಸಿತ್ತು ನನಗೆ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದು ಪಾತ್ರವನ್ನು ಮಾಡಬೇಕು ಅಂತ. ಮಾಡಿದ್ದೀನಿ ಆ್ಯಂಡ್ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. 100% ನಿರ್ದೇಶಕರು, ನಿರ್ಮಾಪಕರು, ಕಂಪ್ಲೀಟ್ ಟೀಮ್ಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ, because it is their hard work.
Sir, ಒಂದು ಸೀನಲ್ಲಿ ಬರ್ತೀರಾ ಪಂಚೆಲಿ, ಪೊಲೀಸ್ ಆದ್ರೆ ರೌಡಿಗಳು ಹೇಳ್ತಾರೆ ನಿಮ್ಮನ್ನ ಪೊಲೀಸ್ ವಿತೌಟ್ ಡ್ರೆಸ್ಸಲ್ಲಿ ಬಾ ನೀನು, ಆಮೇಲೆ ನಾನು ನೋಡ್ಕೊಂತೀನಿ ಅಂತ.
ಹಾಂ,
ಆ ಸೀನಲ್ಲಿ ಬರ್ತೀರಾ, ಒಬ್ರು ಹೇಳಿದ್ರು ಸೇಮ್ ದರ್ಶನ್ ಅವ್ರ ತಮ್ಮನ್ ತರ ಕಾಣಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಕಾಂಪ್ಲಿಮೆಂಟ್ ಕೊಡ್ತೀರಾ?
ಅಯ್ಯೋ ಅಯ್ಯೋ, ತುಂಬ ದೊಡ್ಡ ಮಾತು ಅದೆಲ್ಲ. ಬಟ್ then ಖುಷಿ ಇದೆ. ಆ ಸೀನ್ ನನಗೂ ಭಾಳ ಇಷ್ಟ ಆಗಿದೆ. ಕಾಯ್ತಾ ಇದ್ದೀನಿ ನಾನು ಇನ್ನು ಸಂಜೆ ಶೋ ಅಥವಾ ನಾಳೆ ಶೋ, ನಾಡಿದ್ದು ಶೋ ಜನರು ನೋಡಿ ಯಾವ ರೀತಿ ಅದಕ್ಕೆ ರಿಯಾಕ್ಷನ್ ಕೊಡ್ತಾರೆ ಅಂತ. Because ತುಂಬ ಹಾರ್ಡ್ ವರ್ಕ್ ಹೋಗಿದೆ, ನಂದು ಅಂತಲ್ಲ, ನಿರ್ದೇಶಕರು, ಕಂಪ್ಲೀಟ್ ಟೀಮ್ ಒಂದು ತಂಡವಾಗಿ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಸೊ ಹಾಗಾಗಿ ಕಾಯ್ತಾ ಇದ್ದೀನಿ ಯಾವ ರೀತಿ ರಿಯಾಕ್ಷನ್ಸ್ಗಳು ಇರುತ್ತೆ ಜನರದ್ದು ಅಂತ.
ಸರ್, ಒಂದು ನೇಟಿವಿಟಿ ಕತೆ ಮಾಡಿದ್ದೀರಾ ಅಂದ್ರೆ ಜನಗಳು ಕಷ್ಟ, ಅಂದ್ರೆ ನೀವೇ ನೋಡ್ತಾ ಇದ್ದೀರಾ, ಥಿಯೇಟ್ರಿಗೆ ಬರೋದು ಕಷ್ಟ, ಅದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಸರ್?
ಹೌದು,
ನಿಮ್ಗೆ ಏನು ನೋವಿದೆ?
ಖಂಡಿತವಾಗ್ಲು. ಅಂದರೆ ನಾನು ಹೇಳೋದು, ಇಂಥ ಇಂಡಿಪೆಂಡೆಂಟ್ ತಂಡಗಳು ಸಿನಿಮಾ ಮಾಡಿದಾಗ ಸಿನಿಮಾ ಚೆನ್ನಾಗಿದೆ ಅನ್ನೋಂಥ ಮಾತು ಕೇಳಿದ ತಕ್ಷಣ ಜನರು ಬಂದು ನೋಡಿದ್ರೆ ತುಂಬ ಒಳ್ಳೇದು. Because theatres ಉಳಿಸ್ಕೊಳ್ಳುವಂಥದ್ದು ಎಲ್ಲ ತುಂಬ ವಿಷಯಗಳಿರುತ್ತೆ. ಬಟ್ ಈ cinema 100% word of mouth ಚೆನ್ನಾಗಿ ಹೋಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಅಂದರೆ first day first show ರಿಯಾಕ್ಷನ್ಗಳು ನೋಡೋದು ನಾನು, ಜನರದ್ದು ಜೆನ್ಯೂನ್ ರಿಯಾಕ್ಷನು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಆದಷ್ಟು ಬೇಗ ಥಿಯೇಟ್ರಿಗೆ ಬನ್ನಿ, ನೋಡಿ. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನನಗೆ 200% ಇದೆ matsyagandha. ಸೊ ದಯವಿಟ್ಟು ನೋಡಿ, ಆದಷ್ಟು ಬೇಗ ನೋಡಿ. ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೆ ತಿಳಿಸಿ, ಎಲ್ಲ ಕನ್ನಡ ಚಿತ್ರವನ್ನು ಗೆಲ್ಲಿಸಿ ಅನ್ನೋದು ನನ್ನ ಆಶೆ.
Thank you sir.
Thank you.